ಯುವಕರಿಗೆ ಕಾಶಿರಾಯನ ನಮಸ್ಕಾರಗಳು. ಜುಲೈ ಎರಡು ಎರಡು ಸಾವಿರದ ಇಪ್ಪತ್ನಾಲ್ಕನೇ ತಾರೀಕಿಗೆ ನಾನು ಹುತಾತ್ಮನಾಗಿ ಮೂರು ವರ್ಷ ಕಳೆದಾಯಿತು. ಯುವಕರೆಲ್ಲ ಸಂಗಮವಾಗಿ ನನ್ನ ಪುಣ್ಯಸ್ಮರಣೆಯನ್ನು ಅದ್ಧೂರಿಯಾಗಿ ಮಾಡಿ ನೆನಪಿಸಿಕೊಂಡು ರಕ್ತದಾನ ಶಿಬಿರ, ಸಸಿ ಹಂಚುವುದು ಮತ್ತು ಬಡತನವೆಂದರೇನು ಅನ್ನುವುದನ್ನು ತುಂಬ ಹತ್ತಿರದಿಂದ ನೋಡಿದ ನಾನು ಹಾಗೂ ನನ್ನ ಗೆಳೆಯರ ಬಳಗ ಈಗ ಸ್ವಲ್ಪ ಸಮಾಜದಲ್ಲಿರುವ ಬಡ ವಿದ್ಯಾರ್ಥಿಗಳಿಗೆ ಕೆಲವು ದಾನಿಗಳನ್ನು ಸಂಪರ್ಕಿಸಿ ಶ್ರೀ ಪ್ರವೀಣ್ ಕಾಮಗೊಂಡ್ ಎಂಬ ಗ್ರಾಮದ ಯುವಕರು ಮಕ್ಕಳಿಗೆ ನೋಟ್ಪುಸ್ತಕಗಳನ್ನು ಹಂಚಿದ್ದು ನನಗೆ ತುಂಬ ಹೆಮ್ಮೆಯ ವಿಷಯ. ನನ್ನ ಯುವಕರೇ, ದಾನಗಳಲ್ಲಿ ಶ್ರೇಷ್ಠ ದಾನ ರಕ್ತದಾನ. ಅಂತಹ ಕಾರ್ಯವನ್ನು ನಡೆಸಿಕೊಟ್ಟ ನನ್ನ ಪ್ರೀತಿಯ ಗೆಳೆಯರೇ, ನಿಮಗೊಂದು ಸಲಾಂ. ದಯವಿಟ್ಟು ನಿಮ್ಮಲ್ಲಿ ನನ್ ನನ್ನದೊಂದು ಮನವಿ. ಸರ್ಕಾರಿ ಶಾಲೆಯಲ್ಲಿರುವ ನಮ್ಮ ಮಕ್ಕಳಿಗೆ ನೀವೆಲ್ಲ ಸೇರಿ ಏನಾದರೊಂದು ಬದಲಾವಣೆ ನಿಮ್ಮ ಮನಸ್ಸಿಂದಾಗಲಿ ಅನ್ನುವುದೇ ನನ್ನ ಆಶಯ. ನೀವೆಲ್ಲ ಮನಸ್ಸು ಮಾಡಿದರೆ ನನ್ನ ಗ್ರಾಮ, ನನ್ನ ಗ್ರಾಮದ ವಿದ್ಯಾರ್ಥಿಗಳು ಬದಲಾಗುವುದು ಅನುಮಾನವೇ ಇಲ್ಲ. ದಲಿತ ಕವಿ ಸಿದ್ಧಲಿಂಗಯ್ಯನವರು ಹೇಳಿದಂತೆ, ರಾಜಕಾರಣಿಗಳ ಡೊಂಗಿ ಭಾಷಣಕಾರರ ಬೆಂಕಿಯಲ್ಲಿ ಬೂದಿಯಾದ ನನ್ನ ಜನಗಳು, ಆಸೆಗಳನ್ನು ಹುಟ್ಟಿಸಿ ಬಯಕೆಗಳ ಹಸಿವಿನಲ್ಲಿ ಉಪವಾಸ ಅನುಭವಿಸಿದ ನನ್ನ ಜನಗಳು, ತುಂಬ ಚೆನ್ನಾಗಿ ಕವಿ ಸಿದ್ಧಲಿಂಗಯ್ಯನವರು ಕಣ್ಣು ಮುಂದೆ ಬರುವಂತೆ ಚಿತ್ರೀಕರಿಸಿ ಇರುವ ನೈಜ ಸನ್ನಿವೇಶವನ್ನು ತಿಳಿಸಿದ್ದಾರೆ. ಮಕ್ಕಳಲ್ಲಿ ಮಾನವೀಯತೆಯ ಗುಣ. ನಾನು ಕಂಡಂತೆ ಕೆಲವು ದೇಶಗಳಲ್ಲಿ ಮಗು ಶಾಲೆಗೆ ಪ್ರವೇಶಾತಿ ಪಡೆದ ಮೇಲೆ ನಾಲ್ಕನೇ ತರಗತಿವರೆಗೆ ಪಠ್ಯಕ್ರಮ, ಪಠ್ಯವಸ್ತು, ಪರೀಕ್ಷೆಗಳೇ ಇಲ್ಲ. ಹತ್ತು ವರ್ಷ ಮಗು ಶಾಲೆಯಲ್ಲಿ ನಾನು ಸಮಾಜದಲ್ಲಿ ಹೇಗೆ ಬದುಕಬೇಕು, ಗೆಳೆಯರ ಜೊತೆ ಹೇಗೆ ಇರಬೇಕು, ತಂದೆ ತಾಯಿಗಳನ್ನು ಹೇಗೆ ನೋಡಿಕೊಳ್ಳಬೇಕು, ನನ್ನ ದೇಶಕ್ಕಾಗಿ ನಾನು ಏನು ಮಾಡಬೇಕು, ದೇಶ ಪ್ರೇಮವನ್ನು ಹೇಗೆ ಬೆಳೆಸಿಕೊಳ್ಳಬೇಕು, ನೆರೆಹೊರೆಯವರ ಜೊತೆ ಹೇಗೆ ಬದುಕಬೇಕು, ಬಡವ, ದೀನ, ದಲಿತ, ಅನಾಥರ ಜೊತೆ ಹೇಗೆ ನಡೆದುಕೊಳ್ಳಬೇಕು, ಇಂತಹ ಸಾವಿರಾರು ಮಾನವೀಯ ಮೌಲ್ಯಗಳನ್ನು ಕಲಿಸುವ ಸುಂದರವಾದ ಮಂದಿರ ಆ ದೇಶದ ಶಾಲೆ. ಮಕ್ಕಳಿಗೆ ಚಿಕ್ಕ ವಯಸ್ಸಿನಲ್ಲಿ ಪರೀಕ್ಷೆಗಳ ಟೆನ್ಷನ್ ಇಲ್ಲ, ಓದಲೇಬೇಕೆನ್ನುವ ತಂದೆ ತಾಯಿಗಳ ಹಪಾಪಿತನವಿಲ್ಲ. ಇಂತಹ ಮಾನವೀಯತೆಯ ಆಗರವಾದ ವಿದ್ಯಾರ್ಥಿಗಳು ಹೇಗೆ ಬದುಕಬಲ್ಲರು? ದಯವಿಟ್ಟು ನೀವೇ ಕಲ್ಪನೆ ಮಾಡಿಕೊಳ್ಳಿ.
ಆ ದೇಶದಲ್ಲಿ ಪ್ರತಿ ವಿದ್ಯಾರ್ಥಿಯಲ್ಲಿ ಸರಳತೆ, ಮಾನವೀಯತೆ ಇರುವುದರಿಂದ ಜನಗಳಲ್ಲಿ ಜನಾಂಗೀಯ ನಿಂದನೆಗಳಿಲ್ಲ. ಸುಖ ಸಮೃದ್ಧಿಯಿಂದ ಜೀವನ ನಡೆಸುವ ಮಾನವೀಯತೆಯ ದೇಶವದು. ನಾವು ಎಂಥ ಪಠ್ಯಕ್ರಮವನ್ನು ಪಡೆದಿದ್ದೀವಿ ನಮಗೆಲ್ಲರಿಗೂ ಗೊತ್ತು. ಧರ್ಮ ಧರ್ಮಗಳ ಮಧ್ಯೆ ಜಗಳ ಹಚ್ಚುವ ಆ ರಾಜಕೀಯ ಪ್ರೇರಿತ ವಿದ್ಯಾರ್ಥಿ ಪಠ್ಯಕ್ರಮ. ಇಂತಹ ಸನ್ನಿವೇಶದಿಂದ ವಿದ್ಯಾರ್ಥಿಗಳನ್ನು ಹೊರಗಡೆ ತರಬೇಕಾಗಿರುವುದು ನನ್ನ ಊರಿನ ಯುವಕರೇ, ನಿಮ್ಮ ಕೆಲಸವಾಗಲಿ. ಒಂದು ಸಲ ಎಸ್ ಎಲ್ ಭೈರಪ್ಪನವರು ಜಪಾನ್ ದೇಶಕ್ಕೆ ಹೋದಾಗ ಅಲ್ಲಿರುವ ಪಠ್ಯಕ್ರಮವನ್ನು ನೋಡಿ ಗಾಬರಿಗೊಂಡಿದ್ದು ಉಂಟು. ಯಾಕೆಂದರೆ ಎರಡನೇ ಮಹಾಯುದ್ಧದಲ್ಲಿ ಸಾವಿರದ ಒಂಬೈನೂರ ನಲವತ್ತೆಂಟರಲ್ಲಿ ಆ ದೇಶ ಕೆಲವು ಮಟ್ಟಿಗೆ ವಿನಾಶದ ಹಂತದಲ್ಲಿತ್ತು. ಆಗ ದೇಶದ ಪಠ್ಯಕ್ರಮವನ್ನು ಬದಲಿಸಿದ ಆ ದೇಶದ ಬುದ್ಧಿಜೀವಿಗಳು ದೇಶ ಪ್ರೇಮವನ್ನು ಮೊದಲು ಬೆಳೆಸುವುದು, ಆಮೇಲೆ ನಮ್ಮ ಸಂಸಾರಿಕ ಜೀವನದ ಹಣದ ಹಪಾಹಪಿತನ, ಹೀಗೆ ಆ ಪಠ್ಯಕ್ರಮದಲ್ಲಿ ಇರುವುದು ದೇಶವನ್ನು ನಾವು ಹೇಗೆ ಮುಂದುವರಿಸಬೇಕು, ನಾವು ದೇಶ ಪ್ರೇಮವನ್ನು ಹೇಗೆ ಬೆಳೆಸಬೇಕು ಅನ್ನುವುದೇ. ಆದರೆ ಬೇರೆ ಅಂಕಗಳನ್ನು ಪಡೆಯುವ ಒಂದು ಹಪಾಪಿತನವಿಲ್ಲ. ಆದ್ದರಿಂದ ಈ ನಮ್ಮ ಪಠ್ಯಕ್ರಮವೂ ಕೂಡ ಈ ರೀತಿಯಾಗಿ ಬದಲಾವಣೆಯಾದರೆ ನಮ್ಮ ದೇಶದ ಮಕ್ಕಳು ಪರಿವರ್ತನೆ ಆಗಬಹುದು, ದೇಶ ಪ್ರೇಮವನ್ನು ಬೆಳೆಸಿಕೊಳ್ಳಬಹುದು. ಅದೇ ರೀತಿಯಾಗಿ ನಿನ್ನೆ ನಡೆದಂಥ ಕಾರ್ಯಕ್ರಮದಲ್ಲಿ ಎಷ್ಟೋ ವೇದಿಕೆಯನ್ನು ಹಂಚಿಕೊಂಡಿರ್ತಕ್ಕಂಥ ಗಣ್ಯರು ಮಕ್ಕಳಿಗೆ ಸ್ಫೂರ್ತಿದಾಯಕವಾದ ಮಾತುಗಳನ್ನು ಹೇಳಿ ನಮ್ಮೂರಿನಿಂದ I A S, I P S ಹಾಗೂ I F ಎಸ್ಗಳನ್ನು ಪಾಸಾಗಿ ನಮ್ಮೂರಿಗೆ ಕೀರ್ತಿಯನ್ನು ತರಬೇಕಂತ ತುಂಬ ಮಾರ್ಮಿಕವಾಗಿ ನುಡಿದು ಮಕ್ಕಳಿಗೆ ಹುರಿದುಂಬಿಸಿದ್ದು ನನಗೆ ತುಂಬ ಹೆಮ್ಮೆಯ ವಿಷಯ. ಆದರೆ ಇಂತಹ ಕೋರ್ಸ್ಗಳಿಗೆ, ಇಂತಹ ಪರೀಕ್ಷೆಗಳನ್ನು ಪಾಸ್ ಮಾಡಲಿಕ್ಕೆ ನಾವೇನು ಸಹಾಯ ಮಾಡುತ್ತೇವೆ ಎಂದು ಹೇಳದೇ ಇರುವುದು ಒಂದು ವಿಷಾದನೀಯ ವಿಷಯ. ಯಾಕಂದರೆ ಬಡತನದಲ್ಲಿರುವ ಮಕ್ಕಳಿಗೆ ನಾವು ಏನನ್ನಾದರೂ ಸಹಾಯ ಮಾಡಿದ್ದೇ ಆದರೆ ಈ ಸರ್ಕಾರಿ ಶಾಲೆಯ ಮಕ್ಕಳು ತುಂಬ ಜಾಣ ವಿದ್ಯಾರ್ಥಿಗಳು, ಅಭಿವೃದ್ಧಿ ಕೂಡ ಹೊಂದ್ತಾರಂತ ನನ್ನ ಭಾವನೆ. ಆದರೆ ವೇದಿಕೆಯಲ್ಲಿರ್ತಕ್ಕಂಥ ಪ್ರತಿಯೊಬ್ಬರು ಜಾಣ ಭಾಷಣಕಾರರಾಗಿದ್ದರೆ ವಿನಃ, ಆದರೆ ನಮ್ಮಿಂದ ಈ ಬಡ ವಿದ್ಯಾರ್ಥಿಗಳಿಗೆ ನಾವು ಯಾವ ರೀತಿ ಯಾವ ಮೂಲದಿಂದ ಸಹಾಯ ಮಾಡ್ತೀವಿ, ನಿಮಗೆ ಯಾವ ರೀತಿ ಸಹಾಯ ಬೇಕು ಅನ್ನೋದನ್ನು ಹೇಳದೇ ಇರೋದು ಒಂದು ಅವರ ಕಲ್ಪನೆಗೆ ಬಂದಿತ್ತೋ ಇಲ್ಲೋ ಗೊತ್ತಿಲ್ಲ. ಆದ್ದರಿಂದ ಮುಂದಿನ ದಿನಗಳಲ್ಲಿಯೂ ಕೂಡ ಅಂಥ ವಿದ್ಯಾರ್ಥಿಗಳನ್ನು ಗುರು ಗುರುತಿಸಿ ಶಾಲೆಗೆ ಹೋಗಿ ಅವರಿಗೆ ಒಳ್ಳೆಯ ಮಾರ್ಗದರ್ಶನವನ್ನು ನೀಡಿ ಅವರಿಗೆ ಬೇಕಾದಂಥ ಸಂಪನ್ಮೂಲಗಳನ್ನು ನೀವು ಕ್ರೋಢೀಕರಿಸಿ ಅವರಿಗೆ ಹುರಿದುಂಬಿಸಬೇಕು ಅಂತ ಕೇಳಿ ನನ್ನ ಆಶಯ. ಇದು ನನ್ನ ವಿನಂತಿ ಎಂದು ಹೇಳ್ತಾ ಇದ್ದೀನಿ. ಯಾಕೆಂದರೆ ಇದು ಕಾಶಿರಾಯ ಎಂಬ ವ್ಯಕ್ತಿಯ ಜೀವನದ ಆಸೆ. ನನ್ನೂರಿನ ಮಕ್ಕಳು ಸೈನ್ಯಕ್ಕೆ ಸೇರಬೇಕು, ಸೈನ್ಯದಲ್ಲಿ ಅವರು ಹೆಸರನ್ನು ಮಾಡಿ ನನ್ನ ದೇಶಕ್ಕೆ ರಕ್ಷಣೆಯನ್ನು ನೀಡಬೇಕು ಎಂಬುದೇ ಈ ಕಾಶಿರಾಯನ ಆಸೆಯಾಗಿತ್ತು. ಅವನ ಅಣತಿಯಂತೆ ಈ ಟ್ರಸ್ಟ್ ಕೂಡ ಕೆಲಸ ಮಾಡ್ತಾ ಇದೆ. ಮುಂದಿನ ದಿನಗಳಲ್ಲಿ ಕೆಲವು ಬದಲಾವಣೆಗಳನ್ನು ತಂದು ಸೈನ್ಯಕ್ಕೆ ಸೇರುವ ವಿದ್ಯಾರ್ಥಿಗಳಿಗೆ, ತುಂಬ ಚೆನ್ನಾಗಿ ಓದುವ ವಿದ್ಯಾರ್ಥಿಗಳಿಗೆ ಈ ಟ್ರಸ್ಟ್ ಕಡೆಯಿಂದ ಸಹಾಯ ಮಾಡಬೇಕು. ಆ ಮಾಡಬೇಕಂದ್ರೆ ನಿಮ್ಮೆಲ್ಲರ ಊರಿನ ಗ್ರಾಮದ ಯುವಕರ ಹಿರಿಯರ ಸಹಕಾರ ಅತಿ ಅವಶ್ಯಕ ಅಂತ ಹೇಳಿ ಹೇಳ್ತಾ ಇದ್ದೀನಿ.